ನಾಲತವಾಡ ಪಟ್ಟಣದಲ್ಲಿ ಅದ್ದೂರಿಯಾಗಿ ರೇಣುಕಾಚಾರ್ಯರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಮುದ್ದೇಬಿಹಾಳ ಮುಖ್ಯ ರಸ್ತೆಯಲ್ಲಿನ ಜಗದ್ಗುರು ರೇಣುಕಾಚಾರ್ಯರ ವೃತ್ತಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಜಯಂತಿಗೂ ಮುನ್ನ ಸರ್ಕಾರಿ ಕಚೇರಿ ಹಾಗೂ ಶಾಲೆಗಳಿಗೆ ರೇಣುಕಾಚಾರ್ಯರ ಭಾವಚಿತ್ರಗಳನ್ನು ದೇಣಿಗೆ ನೀಡಿದ ರುದ್ರಯ್ಯ ರೇವಣಕಿಮಠ ಇವರನ್ನು ಈ ವೇಳೆ ಸನ್ಮಾನಿಸಲಾಯಿತು.
ನಾಡಿನ ಆರಾಧ್ಯ ದೈವ ಶರಣ ವೀರೇಶ್ವರ ದಂಪತಿಗಳ ಪಾದ ನಮಸ್ಕರಿಸುತ್ತಾ, ಸಾವಿರಾರು ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದ ಕೊಲ್ಲಿಪಾಕ ಎಂಬ ಗ್ರಾಮದಲ್ಲಿ ಲಿಂಗದಲ್ಲಿ ಅನುಭವಿಸಿದಂಥ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ ನಾಡಿನಾದ್ಯಂತ ಎಲ್ಲ ಕಡೆ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಸಾವಿರಾರು ವರ್ಷಗಳ ಹಿಂದೆ ಆದಿ ಜಗದ್ಗುರು ರೇಣುಕಾಚಾರ್ಯರು ಜಾತಿ ಮತಗಳ ಸಮಾನತೆ, ಲಿಂಗಲಿಂಗಗಳ ಸಮಾನತೆಯನ್ನು ಸಾರಿದಂಥ ಮಹಾಪುರುಷ ಅವರು, ವೀರಶೈವ ಮತದ ಸಂಸ್ಥಾಪಕರವರು.
ವಿಡಿಯೋ ಮಾಡಕತ್ತಿ ಫೋಟೋ ಫೋಟೋ ಹೊಡಿ.
ಹೀಗಾಗಿ ಸಾವಿರಾರು ವರ್ಷಗಳ ಹಿಂದೆಯೇ ಎಲ್ಲ ಜಾತಿ, ಎಲ್ಲ ಸ್ತ್ರೀ ಪುರುಷರು ಎಲ್ಲರೂ ಸಮಾನರು ಎಂದು ಸಾರಿದಂಥ ಈ ಮಹಾನ್ ಜಗದ್ಗುರುವಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಸಮಸ್ತ ಜಂಗಮ ಬಾಂಧವರಿಗೆ ಹಾಗೂ ವೀರಶೈವ ಸಮಾಜದ ಪ್ರತಿಯೊಬ್ಬ ನಾಗರಿಕರಿಗೆ ನಾನು ಇವತ್ತು ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಅಂಗವಾಗಿ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಜನರಿಗೆ ರೇಣುಕಾಚಾರ್ಯರ ಬಗ್ಗೆ ಭಾಳ ತಪ್ಪು ಕಲ್ಪನೆ ಅದ. ಕೇವಲ ಅವ್ರ ಜಂಗಮ ಸಮಾಜಕ್ಕೆ ಅಷ್ಟೇ ಸೀಮಿತ ಅಂತ ತಿಳ್ಕೊಂಡಿದಾರೆ. ಅದು ನಮ್ಮ ಇವತ್ತು ಏನಾದರೂ ನಮ್ಮ ವೀರಶೈವ ಸಮಾಜದಲ್ಲಿ ಎಲ್ಲರೂ ಬಂದರು, ಪಂಚಮಶಾಲಿಯರು ಬಂದರು, ಬಣಜಿಯರು ಬಂದರು, ರಡ್ಡೇರು ಬಂದರು, ಗಾಣಿಗರು ಬಂದರು. ಭಾಳಷ್ಟು ಸಮಾಜಗಳು ಈ ವೀರಶೈವ ಸಮಾಜಗಳಲ್ಲಿ ಒಗ್ಗೂಡ್ಯಾವು. ಅದಕ್ಕೆ ಮೂಲ ಅದಕ್ಕೆ ಇದೇ ಥರ ಸಂಸ್ಕಾರ ಆಗಬೇಕು, ಈ ಥರ ಎಲ್ಲ ಲಗ್ನ ಆಗಲಿ, ಒಂದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ಯಾವ ಥರ ಸಂಸ್ಕಾರ ಆಗಬೇಕು, ಯಾವ ಥರ ಶಿವನಿಗೆ ನಡ್ಕೋಬೇಕು ಅನ್ನೋ ಒಂದು ದಾರಿದೀಪ ನಮ್ಮ ಜಗದ್ಗುರು ರೇಣುಕಾಚಾರ್ಯರಿಂದನೇ ನಮ್ಮೆಲ್ಲರಿಗೂ ಬಂದಿದೆ. ಅದನ್ನು ಈ ಪ್ರತಿಯೊಂದು ಮನೆಯಲ್ಲಿ ಇವತ್ತು ಯಾರಾದರೂ ಯಾವುದೇ ಒಂದು ಮಗು ಹುಟ್ಟೋದ್ರಿಂದ ಹಿಡಿದು ಒಂದು ಏನೇ ಒಂದು ಇದು ಆದ್ರೂ ಸಹ ಅದನ್ನು ಯಾವುದೇ ಆಚಾರ ವಿಚಾರಗಳು ಎಲ್ಲ ಅದರದ ಮೂಲ ನಡವಳಿಕೆ ಹಾಕಿ ಕೊಟ್ಟವರೇ ಶ್ರೀ ಜಗದ್ಗುರು ರೇಣುಕಾಚಾರ್ಯರು. ಆ ಥರ ನಾವೆಲ್ಲರೂ ನಡ್ಕೋತಾ ಇದೀವಿ. ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು, ಇಡೀ ಸಮಸ್ತ ವೀರಶೈವ ಸಮಾಜಕ್ಕೆ ಈ ರೇಣುಕಾಚಾರ್ಯ ಜಯಂತಿ ಸಂಬಂಧಪಟ್ಟಿದ್ದಂತ ಹೇಳಿ ಇದನ್ನೆಲ್ಲರೂ ಆಚರಿಸ್ಬೇಕಂತ ಹೇಳಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತೀನಿ.
ಇದೇ ತಾನೇ ರೇಣುಕಾಚಾರ್ಯ ಕುರಿತು ಒಂದೆರಡು ಮಾತುಗಳಿಂದ ಮಲ್ಲಸ್ವಾಮಿ ಮಠರಿಗೆ ಧನ್ಯವಾದಗಳನ್ನು ಹೇಳ್ತಾ ಈಗ ನಮ್ಮ ಅಧ್ಯಕ್ಷ ಮಾತು.
ಹಾಗೂ ಶರಣ ದಂಪತಿಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಈಗಿನ ತೆಲಂಗಾಣದ ಕೊಲ್ಲಿಪಾಕ್ ಎಂಬಲ್ಲಿ ಸೋಮೇಶ್ವರ ಲಿಂಗದಲ್ಲಿ ಶ್ರೀ ರೇಣುಕಾಚಾರ್ಯರು ಉದ್ಭವಿಸಿದರು. ಶಿವನ ಗಣಗಳಲ್ಲಿ 5 ಮಂದಿ ಪಂಚಾಚಾರ್ಯರು ಭೂಮಿಗೆ ಬಂದು ಶಿವಲಿಂಗಗಳಲ್ಲಿ ಉದ್ಭವಿಸಿ ಅವರು ಪಂಚಪೀಠಗಳನ್ನು ಸ್ಥಾಪಿಸಿದರು. ಆ ಪ್ರಕಾರ ಇವರು ವೀರಶೈವ ಸಮಾಜದ ಬಗ್ಗೆ ಮತ್ತು ಅದು ಅಲ್ಲದೆ ಒಟ್ಟು ಜಾತಿ, ಮತ, ಪಂಥ, ಭಾಷೆ, ಪ್ರದೇಶ ಯಾವುದೂ ಲೆಕ್ಕ ಇರಲಾರ್ದ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟಗಳನ್ನು ಹೋಗಲಾಡಿಸುವ ಸಲುವಾಗಿ ಹೋರಾಡಿದರು. ಅದೇ ರೀತಿ ಅವರು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗದಲ್ಲಿ ಸಹಿತ ಅವತಾರ ತಾಳಿದರು. ಕಲಿಯುಗದಲ್ಲಿ ಇವರು ಶ್ರೀ ರೇವಣ ಸಿದ್ದೇಶ್ವರ ಎಂಬ ಹೆಸರಿನಲ್ಲಿ ಅವತಾರ ತಾಳಿ 700 ವರ್ಷಗಳ ಕಾಲ ಭೂಮಿಯಲ್ಲಿ, ಅಂದರೆ ಪ್ರಪಂಚದಲ್ಲೆಲ್ಲ ಅಡ್ಡಾಡಿ ಜನರಿಗೆ ಒಳ್ಳೆಯದು ಮಾಡಬೇಕು, ಅನಿಷ್ಟ ಪದ್ಧತಿಗಳನ್ನು ತೊಡೆದುಹಾಕಲು ಸಲುವಾಗಿ ಚಳುವಳಿ ಮಾಡಿದರು ಮತ್ತು ಜನರಿಗೆ ಒಳ್ಳೆಯದಾಗಲಿ ಅಂತ ಹರಿಸಿದರು. ಆಮೇಲೆ ಈಗಿನ
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಜಗದಾದಿ ಜಗದ್ಗುರು ರೇಣುಕಾಚಾರ್ಯರು ಫಾಲ್ಗುಣ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ದಿನದಂದು ಲಿಂಗದಲ್ಲಿ ಉದ್ಭವ ಆಗಿರ್ತಕ್ಕಂಥವ್ರು. ಇವರು 1400 ವರ್ಷ, ಅಂದರೆ 700 ವರ್ಷ ತಪಸ್ಸನ್ನು ಮಾಡಿ ಇನ್ನು 700 ವರ್ಷ ಧರ್ಮ ಪ್ರಚಾರವನ್ನು ಮಾಡಿದರು. ಅವರು ಹೇಳಿದ ಒಂದು ಶಬ್ದ ಏನಂದರೆ, ಮನುಕುಲಕ್ಕೆ ಅಂದರೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂದರು. ಹೆಣ್ಣು ಗಂಡು ಜಾತಿ ಭೇದ ಭಾವನೆ ಅಲ್ಲದೆ ಟೋಟಲಿ ಮಾನವ ಧರ್ಮಕ್ಕೆ ಜಯವಾಗಲಿ. ಧರ್ಮದಿಂದ ಶಾಂತಿ ಎದಕ್ಕೆ ಸಿಗುತ್ತೆ ಅಂದರೆ ಧರ್ಮದಿಂದಲೇ ಶಾಂತಿ ಅನ್ನತಕ್ಕಂಥ ಬೀಜವನ್ನು ಬಿತ್ತರಿಸಿ ಮನುಕುಲದ ಮಾನವನಲ್ಲಿರ್ತಕ್ಕಂಥ ಕ್ರೂರ ಗುಣವನ್ನು ಅಳಿದು ಸದ್ಗುಣಗಳನ್ನು ಹೊಂದಲಿ ಅಂತ ಹೇಳಿಬಿಟ್ಟು ರೇಣುಕಾಚಾರ್ಯರು ಧರ್ಮ ಪ್ರಚಾರವನ್ನು ಮಾಡಿ ವೀರಶೈವ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥವರು, ಆ ಧರ್ಮ ಸಂಸ್ಥಾಪಕರು. ಆ ಅಷ್ಟಾವರಣಗಳು, ಪಂಚಾಚಾರ, ಷಡಸ್ಥಲಗಳಿರ್ತಕ್ಕಂಥ ವಿಚಾರವನ್ನು, ಪರಮಾತ್ಮನಿಗೆ ಹತ್ತಿರವಾಗುವಂಥ ಸಂಸ್ಕಾರದ ವಿಚಾರವನ್ನು ಸಿದ್ಧಾಂತ ಶಿಖಾಮಣಿಯಲ್ಲಿ ಉಲ್ಲೇಖವಾಗಿದೆ. ಅಷ್ಟಾವರಣ ಅಂದರೆ ಗುರು ಲಿಂಗ ಜಂಗಮರನ್ನು ವಿಭೂತಿ ರುದ್ರಾಕ್ಷಿ ಮಂತ್ರದಿಂದ ಪೂಜೆ ಮಾಡಿದ್ರೆ ಅಲ್ಲಿ ಏನಪ್ಪ ಅಂದ್ರೆ ಪಾದೋದಕ ಮತ್ತು ಪ್ರಸಾದ ಸಿಗ್ತದೆ ಅಂತೇಳಿ ಅಷ್ಟಾವರಣ, ಪಂಚಾಚಾರ್ಯ, ಷಡಸ್ಥಲ ಅಂತಕ್ಕಂಥ ವಿಚಾರವನ್ನು ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಹೇಳಿ ತಿದ್ದುಪಡಿಯನ್ನು ಮಾಡಿ ಒಳಿತಾಗಲಿ ಜಗಕ್ಕೆ ಅಂಥೇಳಿ ಆ ಬಿತ್ತರಿಸ್ತಕ್ಕಂಥ ಒಂದು ರೇಣುಕಾಚಾರ್ಯರ ಒಂದು ತತ್ವವನ್ನು ನಾವು ಎಲ್ಲರೂ ಪಾಲಿಸುವಂಥ, ಇನ್ನು ಸಮಾಜ.
ಹೆಂಗಿರ್ಬೇಕಂದ್ರೆ ನಾವು ಜಂಗಮರು ಆಚಾರ ವಿಚಾರವಂತರಾಗಿ ಭಕ್ತರಿಗೆ ಬೋಧನೆಯನ್ನು ಮಾಡುವಂಥ ಶಕ್ತಿ ಯಾರಿಗೆ ಅಂದ್ರೆ ಶಿವನ ಸ್ವರೂಪಿ ಯಾರಪ್ಪ ಅಂದ್ರೆ ಅದು ಜಂಗಮ ಮೂರ್ತಿಗಳೇ ಶಿವನ ಸ್ವರೂಪಿಗಳು. ಮತ್ತು ಇವತ್ತಿನ ಕಾರ್ಯಕ್ರಮದ ಒಂದು ನಮ್ಮ ರುದ್ರು ಅವರಿಗೆ ನಾವು ಸನ್ಮಾನ ಮಾಡಿದ ಕಾರಣ ಏನಂದ್ರೆ, ನಿನ್ನೆ ದಿವಸ 40ಕ್ಕೂ ಹೆಚ್ಚು ಭಾವಚಿತ್ರಗಳನ್ನು, ರೇಣುಕಾಚಾರ್ಯರ ಭಾವಚಿತ್ರಗಳ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಒಂದು ಹಂಚುವಂಥ, ಎಲ್ಲ ಸಮಾಜದವರು ಹಂಚುವಂಥ ಕೆಲಸ ಮಾಡಿದರು. ಆ ಎಲ್ಲ ಭಾವಚಿತ್ರಗಳನ್ನು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ರುದ್ರವರಿಗೆ ಎಲ್ಲ ಜಂಗಮರ ಪರವಾಗಿ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಉರಿದುಂಬಿಸಿ ಇನ್ನೂ ನಮ್ಮ ಸಮಾಜವನ್ನು ಬೆಳೆಸೋಣ. ಬರೇ ಆ ಜಯಂತಿ ದಿವಸ ಮಾತ್ರ ಇಲ್ಲಿ ಬಂದು ಸರ್ಕಲ್ನಲ್ಲಿ ನಿಲ್ಲೋದು ಬೇಡ, ಪ್ರತಿ ದಿವಸನೂ ಅವರ ಆದರ್ಶತೆಯನ್ನು ನಾವು ಪಾಲಿಸೋಣ ಅಂತೇಳಿ ಎರಡು ಮಾತು ವಿರಾಮ ಕೊಡ್ತೀನಿ. ಮತ್ತೆ ಯಾರು ಮಾತಾಡೋದು ಮತ್ತೆ.
ಇವತ್ತು ಸಮಾಜ 1400 ವರ್ಷದ ಇತಿಹಾಸದ ರೇಣುಕಾಚಾರ್ಯರದ್ದು. ನೀವೆಲ್ಲರೂ ಕೂಡ ವೃತ್ತಾಧಿಕಾರಿಗಳು, ಬಹುಶಃ ಗುರು ಪರಂಪರೆ ಮತ್ತು ನಿಮ್ಮ ರೂಪದಲ್ಲಿ ಇವತ್ತು ಶಿವನ್ ಕಾಣುವಂಥದ್ದು ಜನ ಈಗೂ ಅದರ. ಆದ್ರ ಬದಲಾದ ವಿದ್ಯಮಾನ, ಆಧುನಿಕತೆ, ಸರ್ಕಾರದ ನೀತಿಗಳು, ಜನರ ಬುದ್ಧಿವಂತಿಕೆ ತುಂಬ ಕೆಲಸ ಮಾಡ್ಯದ. ನಾವು ಸುಮಾರು ಒಂದು 50 ವರ್ಷ ಹಿಂದ್ಗಡೆ ಹೋಗಿ ನೋಡಿದಾಗ ಗುರುಗಳಿಗೆ ಎಲ್ಲ ರೀತಿಯಲ್ಲಿ ಬಹಳ ಪೂಜೆಯ ಭಾವನೆ ಇತ್ತು. ಕೆಲವೊಂದು ಕಡೆ ನೀವು ಅದೇ ರೀತಿ ನಡ್ಕೋತಿದ್ರಿ, ನಾವು ಅದೇ ರೀತಿ ಇದ್ವಿ ಶಿಶು ಮಕ್ಕಳಾದವರು. ಇವತ್ತು ಶಿಶು ಮಕ್ಕಳ ತಾಲಿ ನೈತಿಕತೆ ಇಲ್ಲ, ತಪ್ಪು ತಿಳ್ಕೊಬಾರ್ದು. ಸ್ವಲ್ಪ ನಡಿ ಮುಂದೆ ಹೆಚ್ಚು ಕಮ್ಮಿ ನಿಮ್ಮದು ಆಗ್ಯದ. ಆದ್ರೆ ನೀವು ಎಲ್ಲಿದ್ರು ಹೆಂಗಿದ್ರು ನೀವು ಕೇವಲ ಜಂಗಮರು ಜಂಗಮರಿ ಮತ್ತು ಸೀಮಿತ ಅಲ್ಲ, ಇಡೀ ಅಖಂಡ ವೀರಶೈವ ಮಹಾಸಭಾಕ್ಕೆ ಸಂಬಂಧರು ನೀವು. ನೀವೆಲ್ಲರಿಗೂ ಗುರು ಪರಂಪರೆ ಇದ್ದವರು, ನೀವು ಗುರುಗಳೇ ಉಳಿಬೇಕು. ತಮ್ಮೆಲ್ಲರ ಮಾರ್ಗದರ್ಶನ ಸಮಾಜಕ್ಕೆ ಬಹಳ ಮುಖ್ಯ ಅದ. ಇವತ್ತು ಚಿತ್ರದುರ್ಗದ ಮುರುಘಾಮಠದ ಶ್ರೀಗಳು ಒಂದು ಕೆಲಸ ಮಾಡಿದ್ರು. ಅಖಂಡ ಇಡೀ ಲಿಂಗಾಯತ್ ಸಮಾಜ ಸಂಘಟಿಸಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಸಣ್ಣ ಪುಟ್ಟ ಸಮುದಾಯಕ್ಕೆ ಮರಿಗಳು ನೀಡಿದರು. ಅದು ಒಳ್ಳೆ ಭಾವನೆಯಿಂದ, ಏನೋ ಗುರು ಪರಂಪರೆಯಿಂದ ಜಂಗಮರು ಎಲ್ಲ ಕಡೆ ನೋಡೋಕೆ ಸಾಧ್ಯ ಇಲ್ಲ. ಎಲ್ಲರೂ ಸಮಾಜದ ಮುಖ್ಯವನ್ನು ತರಲಿ, ಎಲ್ಲರೂ ಸಮಾಜದ ಮುಖ್ಯ ಬರಲಿ ಅಂತ ಒಂದು ಆಕಾಂಕ್ಷೆಯಿಂದ ಈ ಕೆಲಸ ಮಾಡಿದ್ರು. ಅದೇನೋ ಲೋಪ ಆಯ್ತು, ಎಲ್ಲ ಸಮಾಜಕ್ಕೂ ಪೀಠಾಧ್ಯಕ್ಷರಾದರು. ಅವರು ತಮ್ಮದೇ ಆದ ವೇಯಲ್ಲಿ ತಮ್ಮದೇ ಆದ ಸಮಾಜವನ್ನು ತಗೊಂಡು ಕಿರಂದ ಹಿತಾಸಕ್ತಿ ಕೆಲಸ ಮಾಡಕತ್ತಾರ. ಈ ಎಲ್ಲದರ ನಡುವೆ ಇವತ್ತು 1904ರಲ್ಲಿ ಹಾನಗಲ್ದ ಕುಮಾರ ಸ್ವಾಮಿಗಳು ವೀರಶೈವ ಅಖಿಲ ಭಾರತ ವೀರಶೈವ ಸಭಾವನ್ನು ಸ್ಥಾಪಿಸ್ತಾರ. ಮುಂದೆ ಒಟುಗಳ ಅನುಕೂಲಕ್ಕಾಗಿ ಒಟುಗಳಿಗೆ ತರಬೇತಿ ಶಿಕ್ಷಣ ನೀಡಲು 1909ರಲ್ಲಿ ಶಿವಮಂದಿರ ಸ್ಥಾಪಿಸ್ತಾರ. ಇವತ್ತೆಲ್ಲೋ ಆ ಉದ್ದೇಶ ಒಂದು ಲೋಪ ಆಗ್ಯದ. ಸಮಾಜ ಅತ್ಯಂತ ಕೌಲ್ದಾರಲ್ಲಿ ಬಂದು ನಿಂತದ. ಇದು ಕಾರಣ ಏನು? ನಮ್ಮ ಇತಿಹಾಸ ನಮ್ಗೆ ಗೊತ್ತಿಲ್ಲ, ನಮ್ಮ ಹಿರಿಯರ ಬಗ್ಗೆ ನಮ್ಗೆ ಗೌರವ ಇಲ್ಲ. ಈ ರೀತಿಯ ಎಲ್ಲ ಹಿನ್ನೆಲೆಯಲ್ಲಿ ನಾವು ಬಹಳ ಅತಿ ಹೆಚ್ಚು ಸಂಘಟನೆ ಆಗಿದ್ದೀವಿ ಎಲ್ಲೋ ಒಂದ್ ಕಡೆ. ಆದ್ರೆ ನಮ್ಮ ಸಂಸ್ಕಾರ, ನಮ್ಮ ಪರಂಪರೆ ವಿಘಟನೆ ಬಂದದ, ಇದು ಕಡಿಮೆ ಆಗ್ಬೇಕು. ಇನ್ನೊಂದು ಮೊದಲು ವಿಷಯ ಏನಪ್ಪಾ ಅಂತಂದ್ರ, ನಾವು ವೀರಶೈವರು ಲಿಂಗಾಯತರು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗ. ಯಾರೋ ಹಿತಾಸಕ್ತಿಗೆ ತಮ್ಮ ಅನುಕೂಲಕ್ಕೆ ಅದನ್ನ ಹೇಳ್ತಾರಂತ ಕೆಲಸ ಮಾಡಕತ್ತಾರ. ನಿಮ್ಮನ್ನ ಬಿಟ್ರೆ ಅವ್ರಿಗೆ ಭವಿಷ್ಯ ಇಲ್ಲ, ಅವ್ರಿಗೆ ಬಿಟ್ರೆ ನಮ್ಗೆ ಭವಿಷ್ಯ ಇಲ್ಲ. ನಾನು ನಿಮ್ಮವನೇ, ಮತ್ತೆ ಬೇರೆ ಅಲ್ಲ. ಹೀಗಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಈ ಒಂದು ವೀರಶೈವ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಬಂದ್ರೆ ನಮಗೆ ರಾಜಕೀಯವಾಗಿನೂ ಭವಿಷ್ಯ ಅದ, ಸಾಮಾಜಿಕವಾಗಿಯೂ ಭವಿಷ್ಯ ಅದ. ಇಲ್ಲ ಅಂದ್ರೆ ಹೆಂಗ ಬ್ರಿಟಿಷರು ತಮ್ಮ ಬ್ರಿಟಿಷ್ ಪಾಲಿಸಿಯಿಂದ 200 ವರ್ಷ ಈ ದೇಶ ಇದ್ರಲ್ಲ, ಅದೇ ರೀತಿ ಈಗ ವಿಚಾರಗಳು ಈಗ ನಡೆಯಕತ್ತಾವು. ಎಲ್ಲರೂ ಅರ್ಥೈಸ್ಕೊಂಡು ಬರೋ ದಿನಮಾನದಲ್ಲಿ ಸಮಾಜ ಅಂದ್ರೇನು, ನೀವು ಯಾರು ಸಮಾಜಕ್ಕೆ ಏನ್ ಬಹಳ ದುಡ್ಡು ದಾನ ಮಾಡೋದು ಬೇಕಾಗಿಲ್ಲ. ಒಂದು 10 ನಿಮಿಷ ಟೈಮ್ ಕೊಟ್ರೆ ಸಾಕು, ಅದೇ ದೊಡ್ಡ ಕೊಡುಗೆ. ಏನಪ್ಪಾ ಒಂದು ಕೆಟ್ಟದ್ದು ಒಂದು ಒಳ್ಳೆ ವಿಷಯದ ನೀವು ಭಾಗವಹಿಸಿ ಸಮಾಜದವ್ರು ಬೆನ್ ತಟ್ಬಿಟ್ರೆ ನಿಮ್ಮೊಂದು ದೊಡ್ಡ ಕೊಡುಗೆ. ಅದೇ ರೀತಿಯಾಗಿ ರುದ್ರಸ್ವಾಮಿಗಳನ್ನ ನೋಡಕ ಸುಮಾರು 20 ವರ್ಷ ಆತು. ಧಾರ್ಮಿಕವಾಗಿ ಸಾಮಾಜಿಕವಾಗಿ ಅತ್ಯಂತ ಒಳ್ಳೆ ಕೆಲಸ ಮಾಡಕತ್ತಾರ. ಸುಮಾರು ಅವ್ರು ಎಲ್ಲಾ ಕಡೆನೂ ಎಲೆ ಮೇಲೆ ಕಾಯಿ ಅಂತ ಕೆಲಸ ಮಾಡ್ತಾರ, ಯಾವುದನ್ನು ಅಪೇಕ್ಷೆ ಪಡಂಗಿಲ್ಲ. ಅವ್ರದ್ದು ಸೇವೆ ಬಹಳ ದೊಡ್ಡದು. ಅವ್ರ ಸೇವೆ ಈಗ ಇನ್ನೂ ಹೆಚ್ಚಾಗ್ಲಿ, ಸಮಾಜಕ್ಕೆ ಒದಗಲಿ. ಶ್ರೀ ಶರಣ ವೀರೇಶ್ವರರು ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡ್ಲಿ, ಅವರಿಂದ ಇನ್ನೂ ಸಮಾಜಕ್ಕೆ ಹೆಚ್ಚಿನ ಕೆಲಸ ಆಗ್ಲಿ ಅಂತ ಬಯಸ್ತಾ, ಇನ್ನೊಂದೇನಪ್ಪಾ ಅಂತಂದ್ರೆ, ನಾನೊಂದು ಸಣ್ಣ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬಾರ್ದು. ಈ ರೇಣುಕಾಚಾರ್ಯರ ಏನ್ ವೃತ್ತ ಮಾಡಕತ್ತಿರಲ್ಲ, ಕಾರ್ಯಗಳು ಇನ್ನೂ ತಡವಾಗ್ಲಿ, ಏನ್ ತೊಂದರೆ ಇಲ್ಲ ಅಂತ ಭಾವಿಸಬಾರ್ದು. ಒಟ್ಟ ಕೆಲಸ ಪರ್ಫೆಕ್ಟ್ ಆಗ್ಲಿ, ಮಾದರಿ ಹಂಗಾಗ್ಲಿ. ಅವಸರಕ್ಕ ಕಾಟಾಚಾರಕ್ಕ ಹೆಂಗ ಮಾಡಿ ಇದನ್ನ ಮುಗ್ಸೋದ್ ಬೇಡ. ಅನಿವಾರ್ಯ ಬಿದ್ರೆ ಎಲ್ಲರ ಸಹಕಾರ ಸಹಾಯ ಕೇಳ್ರಿ, ನಾವು ನಿಮ್ಗೆ ಅದ್ರ ಸಹಾಯ ಮಾಡ್ತೀವಿ. ಇನ್ನೂ ಲೇಟ್ ಆದ್ರೆ ಆಗ್ಬೇಕಾಗಿದ್ದಿಲ್ಲ. ಒಳ್ಳೆ ಮಳೆ ಮಾಡೋ ಕೆಲಸಗಳಲ್ಲಿ ಇವು. ಈ ಕೆಲಸಗಳು ಅಗದಿ ಅಚ್ಚುಕಟ್ಟಾಗಿ ಈ ತಾಲೂಕಿನಲ್ಲೇ ನೆರವೇರಿಸುವಂಗಾಗ್ಲಿ. ಈ ಕಾರ್ಯಕ್ಕೆ ನಂದು ಅಲ್ಪ ಕೊಡುಗೆ ಇರ್ತದೆ ಅಂತ ಹೇಳ್ತಾ, ನಮ್ಮೆಲ್ಲ ಮಾತಾಡ್ಕೊಟ್ಟಕ್ಕ ತಮ್ಮ ನಮಗೆ ಮಾತಾಡಲು ಅವಕಾಶ ಮಾಡ್ಕೊಟ್ಟು ತಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.